ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಯಾರೆಲ್ಲ LABOUR CARD ಹೊಂದಿದ್ದಾರೋ ಅವ್ರಿಗೆ ಸರ್ಕಾರ ವತಿಯಿಂದ, KARNATAKA ಸರ್ಕಾರ ವತಿಯಿಂದ ಒಂದು ಬಿಗ್ SHOCK ಕೊಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ LABOUR CARD ವೆಬ್ಸೈಟು ದೊಡ್ಡ ಸಮಸ್ಯೆ ಮಾಡಿದ್ದಾರೆ. LABOUR CARD ಹೊಂದಿದವರಿಗೆ ಇನ್ನು ಮುಂದೆ LABOUR CARD ಮಾಡಿಸೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ವೆಬ್ಸೈಟು ಕ್ಲೋಸ್ ಮಾಡಲಾಗಿದೆ, ಯಾವುದೇ ರೀತಿ ಅಪ್ಡೇಟು ಕೊಡ್ತಾ ಇಲ್ಲ. ಹೊಸ LABOUR CARD ಹಾಕೋಕ್ಕೆ ಹೋದರೆ ಮತ್ತು ರಿನ್ಯೂವಲ್ ಮಾಡೋಕ್ಕೆ ಹೋದರೆ ಅದಾಗ್ತಾಯಿಲ್ಲ. ವೆಬ್ಸೈಟ್ ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾವ ರೀತಿ ವೆಬ್ಸೈಟ್ ಕ್ಲೋಸ್ ಆಗಿದೆ, ಏನು ಬರ್ತಾಯಿದೆ ಅಂತ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡೋಣ ಬನ್ನಿ. ನೀವು ಇದೇ ಮೊದಲ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೊದಲು ಲೇಬರ್ ಕಾರ್ಡ್ನ ನಿಮ್ಗೆ ಗೊತ್ತಿರ್ಬೋದು, ಮೊದಲು ಲೇಬರ್ ಕಾರ್ಡ್ನ ಸೇವಾ ಸಿಂಧು ವೆಬ್ಸೈಟಲ್ಲಿ ಹಾಕ್ತಿದ್ವಿ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಸೇವಾ ಸಿಂಧು ವೆಬ್ಸೈಟು. ಇಲ್ಲಿ ಬಂದು ನೀವು ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಹಾಕ್ತಿದ್ರಿ. ಏನಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನಿಮ್ಮ ಪಾಸ್ವರ್ಡ್ ಹಾಕಿ ಓಪನ್ ಆಗ್ತಿತ್ತು. ಮೊದಲೆಲ್ಲ ತುಂಬ ಈಸಿ ಇತ್ತು, ಸೇವಾ ಸಿಂಧು ಒಳಗೆ ಏನು ಸಮಸ್ಯೆ ಇರಲಿಲ್ಲ. ಬಟ್ ಈಗ ಸೇವಾ ಸಿಂಧು ವೆಬ್ಸೈಟಲ್ಲಿ ಕ್ಲೋಸ್ ಮಾಡಿ ಹೊಸ ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸೇವಾ ಸಿಂಧು ವೆಬ್ಸೈಟ್ ಓಪನ್ ಆಯಿತು. ಇಲ್ಲಿ ಅಪ್ಲೈ ಅಂತ ಕೊಡ್ತಿದ್ರಿ ಮೊದಲು. ಈಗ ಏನಾಗಿದೆ, ಇಲ್ಲಿ LABOUR ಅಂತ ಸರ್ಚ್ ಮಾಡ್ತಿದ್ರಿ. ಸೆಕೆಂಡ್ ಸ್ಟೆಪ್ಪಲ್ಲಿ, ಥರ್ಡ್ ಸ್ಟೆಪ್ಪಲ್ಲಿ ಇರುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, application for continuity for existing labour registration for next 3 years ಅಂತ ಕೊಟ್ಟಿದ್ದಾರೆ. ಅಥವಾ labour card department assistant children migrate ಅಂತಿದೆ. ಮತ್ತು LABOUR CARD ಸಂಬಂಧಪಟ್ಟಂಗೆ ಇಲ್ಲಿ ಹಾಕ್ತಿದ್ದು, ಇಲ್ಲೇ ಕೊಟ್ಟಿದ್ದಾರೆ ನೋಡಿ 32ನೇದು, application for registration with Karnataka building other construction worker ಅಂತ ಇಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ತಿದ್ವಿ. ಬಟ್ ಇವಾಗ ಅದು ಓಪನ್ ಆಗ್ತಾಯಿಲ್ಲ. ಇಲ್ಲಿ application for continue for existing labour registration for next 1 year ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗ್ತದೆ. KARNATAKA ನೋಡಿ, ಇಲ್ಲಿ ಸೇವಾ ಸಿಂಧುವಿನಲ್ಲಿ ಈ ಅರ್ಜಿಯನ್ನು ನಿಲ್ಲಿಸಲಾಗಿದೆ, ಸೇವೆಗೆ ಅರ್ಜಿ ಸಲ್ಲಿಸಲು ದಯವಿಟ್ಟು ಈ ಲಿಂಕನ್ನು ಬಳಸಿ ಅಂತೇಳಿ ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ. ಅಂದರೆ ಈ ವೆಬ್ಸೈಟ್ನ, LABOUR CARD ವೆಬ್ಸೈಟ್ನ ಬಂದ್ ಮಾಡಿ ಈ ವೆಬ್ಸೈಟಲ್ಲಿ ಹೋಗಕ್ಕೆ ಅಂತ ಹೇಳಿದ್ದಾರೆ. ಅದಕ್ಕೆ ಇದನ್ನು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡಿಕೊಂಡು ಹೊಸ ಟ್ಯಾಬ್ ತೊಗೊಂಡು ಇಲ್ಲಿ ಜಸ್ಟ್ ಸರ್ಚ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ವೆಬ್ಸೈಟ್ ಬಂತು ನೋಡಿ, KBOCWWB application. Enter ಕೊಡ್ತೀನಿ ನೋಡಿ ಏನು ಬರ್ತಾಯಿದೆ. Application under maintenance under 12 February 2024, sorry for the inconvenience ಅಂತ ಬರ್ತಾಯಿದೆ. ಅಪ್ಲಿಕೇಶನ್ನು ಫೆಬ್ರವರಿ 12ರವರೆಗೂ ನಿರ್ವಹಣೆಯಲ್ಲಿದೆ, ಅಡಚಣೆಗಾಗಿ ಕ್ಷಮಿಸಿ ಅಂತ ಬಂದಿದೆ. ಅಂದರೆ ವೆಬ್ಸೈಟನ್ನು ಕ್ಲೋಸ್ ಮಾಡಲಾಗಿದೆ. ಇದು ಫೆಬ್ರವರಿ 12ರವರೆಗೆ ಮಾತ್ರ. ಮುಂದೆ ಏನು ಮಾಡ್ತಾರೆ, ಓಪನ್ ಮಾಡ್ತಾರಾ ಅಥವಾ ಇಲ್ವಾ, ಅಥವಾ ಮತ್ತೆ ಹೀಗೆ ಕಂಟಿನ್ಯೂ ಡೇಟ್ ಚೇಂಜ್ ಮಾಡ್ಕೋತಾ ಹೋಗ್ತಾರಾ ಅಂತ ಇನ್ನೂ ಸರಿಯಾದ ಮಾಹಿತಿ ಇಲ್ಲ. LABOUR DIPARTMENT ಈಗ ಎಲ್ಲ LABOUR CARD ಸಂಬಂಧಪಟ್ಟಂಗೆ, ಮ್ಯಾರೇಜ್ ಸಂಬಂಧಪಟ್ಟಂಗೆ ಇರ್ಬೋದು, ಅರ್ಜಿ ಹಾಕೋದಿರ್ಬೋದು, ರಿನ್ಯೂವಲ್ ಮಾಡೋದಿರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲವನ್ನು ಕ್ಲೋಸ್ ಮಾಡಲಾಗಿದೆ. ಕಾರಣ ಏನಂತಂದರೆ ಅಂಡರ್ ಮೇಂಟೆನೆನ್ಸ್ ಇದೆ ಅಂತ ಹೇಳ್ತಾ ಇದೆ. ಬಟ್ ಮೇನ್ ಇರೋದು ಅದಲ್ಲ. ಈಗ LABOUR DIPARTMENT ಇಂದ ಏನು ಅಂತ ವರ್ಕ್ ಆಗ್ತಾ ಇಲ್ಲ. ನಾನು ಇದ್ರ ಕುರಿತಾಗಿ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಯಾಕಂದರೆ LABOUR CARD ಇದ್ದರೆ ಅದು ಬರುತ್ತೆ ಇದು ಬರುತ್ತೆ ಅಂತ ಈಗ ಭಾಳ ಸಮಸ್ಯೆ ಮಾಡಿದ್ದಾರೆ ನೋಡಿ. LABOUR CARD ಇದ್ದವ್ರಿಗೆ ಈಗ ಕಿಟ್ಟು ಕೂಡ ಸರಿಯಾಗಿ ಕೊಡ್ತಿಲ್ಲ, SCOLERSHIP, ಅವ್ರ ಮಕ್ಕಳ SCOLERSHIP ತುಂಬಾ ಕಡಿಮೆ ಮಾಡಿದ್ದಾರೆ. ಇದಕ್ಕೋಸ್ಕರ ಕೆಲ ಕಡೆ ಹೋರಾಟ ಕೂಡ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಬೇರೆ ಬೇರೆ ಡಿಸ್ಟಿಕಲ್ಲಿ ಹೋರಾಟ ಮಾಡ್ತಾರೆ. LABOUR CARD ಸಂಬಂಧಪಟ್ಟಂಗೆ ನೀವು ತುಂಬಾ ಪ್ರಾಬ್ಲಮ್ ಮಾಡಿದ್ದಾರೆ, ನಾನು ಸರಿ ಮಾಡಿ ಅಂತೇಳಿ. ಆದರೂ ಕೂಡ ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಮುಂದಿನ ದಿನಮಾನದಲ್ಲಿ ಏನಾದರೂ ಸರ್ಕಾರ ಕ್ರಮ ಕೈಗೊಳ್ತಾ LABOUR CARD ಹೊಂದಿದವ್ರಿಗೆ ಏನಾದರೂ ಸವಲತ್ತುಗಳು ಬಿಡ್ತಾರಾ ಅಂತ ಕಾದು ನೋಡಬೇಕು. ಈಗ ಸದ್ಯಕ್ಕೆ ಲೇಬರ್ ಕಾರ್ಡ್ದು ವೆಬ್ಸೈಟು ಈ ರೀತಿ ಕ್ಲೋಸ್ ಮಾಡಿದೆ. ಇದೊಂದು ಸಣ್ಣ ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. LABOUR CARD ಅರ್ಜಿ ಹಾಕೋದು ಹೇಗೆ, ಅದು ರಿನ್ಯೂವಲ್ ಮಾಡೋದು ಹೇಗೆ ಅಂತ ವೆಬ್ಸೈಟ್ ಪ್ರಾರಂಭ ಆದಾಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಯಾರೆಲ್ಲ LABOUR CARD ಹೊಂದಿದ್ದಾರೋ ಅವರು ಕಮೆಂಟ್ ಮಾಡಿ ತಿಳಿಸಿ. LABOUR CARD ಸಂಬಂಧಪಟ್ಟಾಗ ಏನಾದರೂ ಮಾಹಿತಿ ಬೇಕಾಯ್ತಂದರೆ, ಏನೋ ತಿಳ್ಕೊಳ್ಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಇದ್ರ ಬಗ್ಗೆ ನಾನು ಮುಂದಿನ ದಿನಮಾನದಲ್ಲಿ ಮತ್ತಷ್ಟು ಅಪ್ಡೇಟ್ ಕೊಡ್ತೇನೆ. ಈಗ ಸದ್ಯಕ್ಕೆ ಇಷ್ಟು ಈ ಮಾಹಿತಿ ಈ ರೀತಿ ಇದೆ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ಹೇಳಿದ್ನಲ್ಲ, ಕಮೆಂಟ್ ಮಾಡಿ ತಿಳಿಸಿ. ಈಗ ಫೆಬ್ರವರಿ 12ವರೆಗೂ ಇದು ಅಂಡರ್ ಮೇಂಟೆನೆನ್ಸಲ್ಲಿ ಇದೆ ಮತ್ತು ಲೇಬರ್ ಕಾರ್ಡು ಸ್ಟಾಪ್ ಆಗಿದೆ. 12 ನಂತರ ಏನಾದರೂ ಓಪನ್ ಆದರೆ ವೆಬ್ಸೈಟು ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಯಾವ ರೀತಿ ಅರ್ಜಿ ಹಾಕೋದು ಅಂತೇಳಿ. ಈ ಒಂದು ಸಣ್ಣ ಮಾಹಿತಿ. ಮತ್ತು ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.